DYSP ಕಚೇರಿ ಉದ್ಘಾಟಿಸಿದ SP ಕುಶಾಲ್ ಚೌಕ್ಸೆ, ನಗರ ಠಾಣೆ ಹಿಂಭಾಗಕ್ಕೆ ಸ್ಥಳಾಂತರ. ಚಿಂತಾಮಣಿ ನಗರದ ಹೃದಯ ಭಾಗವಾದ ಹಳೆಯ ಪೊಲೀಸ್ ಠಾಣೆಯಲ್ಲಿದ್ದ DYSP ಕಚೇರಿಯನ್ನು ಚಿಂತಾಮಣಿ ನಗರ ಪೊಲೀಸ್ ಠಾಣೆಯ ಹಿಂಭಾಗಕ್ಕೆ ಸ್ಥಳಾಂತರಿಸಲಾಗಿದ್ದು, ಇಂದು SP ಕುಶಾಲ್ ಚೌಕ್ಸೆ ಉದ್ಘಾಟಿಸಿ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಪ್ರತಿಕ್ರಿಯಿಸಿದ ಅವರು, ಹಳೆಯ ತಾಲೂಕು ಕಚೇರಿ ಆವರಣದಲ್ಲಿದ್ದ DYSP ಕಚೇರಿಯನ್ನು ಸರ್ಕಾರಿ ಅತಿ ತುರ್ತು ನಿಗಾ ಆಸ್ಪತ್ರೆ ಘಟಕ ನೂತನ ಘಟಕ ನಿರ್ಮಾಣ ಮಾಡಲು ಸದರಿ ಜಾಗವನ್ನು ಬಿಟ್ಟುಕೊಡುವ ಸಲುವಾಗಿ DYSP ಕಚೇರಿಯನ್ನು ಸ್ಥಳಾಂತರಿಸಲಾಗಿದ್ದು, ಸಾರ್ವಜನಿಕರು ಇನ್ನು ಮುಂದೆ ನಗರ ಠಾಣೆಯ ಹಿಂಭಾಗದಲ್ಲಿರುವ DYSP ಕಚೇರಿಯನ್ನು ತಮ್ಮ ಕೆಲಸಗಳಿಗೆ ಭೇಟಿ ಮಾಡಬಹುದು ಎಂದು ಈ ಮೂಲಕ ತಿಳಿಸುತ್ತೇನೆ. ಹಾಗೂ ಈಗಾಗಲೇ DYSP ನೂತನ ಕಟ್ಟಡ ಜಾಗವನ್ನು ಸಹ ಗುರುತಿಸಲಾಗಿದ್ದು, ಆ ಸ್ಥಳವನ್ನು ನೂತನ ಕಟ್ಟಡ ನಿರ್ಮಾಣ ಮಾಡುವವರೆಗೂ ತಾತ್ಕಾಲಿಕವಾಗಿ ಈ ಒಂದು ನಗರಸಭಾ ಕಟ್ಟಡವನ್ನು ಬಳಸಿಕೊಳ್ಳಲಾಗುವುದು. ಸಾರ್ವಜನಿಕರು ಸಹ ಈ ಒಂದು ಸ್ಥಳದಲ್ಲಿ ಬಂದು ತಮ್ಮ ಅಹವಾಲುಗಳಿಗೆ ಮತ್ತು ಏನಾದರೂ ಸಮಸ್ಯೆಗಳಿದ್ರೆ ಇಲ್ಲಿ ಭೇಟಿ ಮಾಡಬಹುದು ಎಂದು ತಿಳಿಸುತ್ತೇನೆ ಎಂದರು. ಇದೇ ವೇಳೆಯಲ್ಲಿ DYSP Muralidhar, circle ಇನ್ಸ್ಪೆಕ್ಟರ್ಗಳಾದ ವಿಜಯ್ ಕುಮಾರ್, ಶಿವರಾಜ್, ಶ್ರೀನಿವಾಸ್, ಸಬ್ ಇನ್ಸ್ಪೆಕ್ಟರ್ಗಳು, ASIಗಳು, ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು.
ಸರ್ವವ್ಯಾಧಿನಿವಾರಣಂ ಸಮಸ್ತದುರಿತೋಪಶಮನಂ
ಶಂಭುಪಾದೋದಕಂ
ಪಾವನಂ ಶುಭಂ. ದೀರ್ಘಮಾಯುಃ.
ಆಯುರ್ದೀರ್ಘಮಾಗತಾಂ.
ಪ್ರಿಯವಚನೋ ಐಶ್ವರ್ಯಮೌರಾಗತಾಂ. ಪಾರಾವಾರಸುತಾನತನತಟೇ ಆದೇವ ಪಂಗಾಂಗಜಶ್ಯಾಮಲಃ ಪಿತಾನ್ ಪಿತಾಮಹ ಶೇಷಾಂಕಶಾಯೇ ಹರಿಃ ಅಸ್ಮಾಕಮಾಮೋಘೈಃ ಪ್ರಮೋಘೈಃ ಹರಿಹರಗೈಃ ಚಿರಂಜೀವ ಚಿರಂಜೀವ ಸುಖೀ ಭವ ಸುಖೀ ಭವ.
आवयोर्धर्म सर्वेषाम् उत्तरोत्तराभिवृद्धिद्वारा आचन्द्रार्कमानेन सुख
ಪ್ರತಿಷ್ಠತಿ.
दीर्घायुष्याभिवृद्धिरस्तु.
ನಮಸ್ಕಾರ. ಇವತ್ತು ದಿನ ನಮ್ಮ ಚಿಂತಾಮಣಿ sub division office, DSP sub division office ಒಂದು ಇನ್ನೊಂದು ಬಿಲ್ಡಿಂಗಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಹಳೇದು ಬಿಲ್ಡಿಂಗ್, ಇದು ಹಳೆ ತಾಲೂಕು ಆಫೀಸ್ ಕ್ಯಾಂಪಸಲ್ಲಿ ಇತ್ತು ನಮ್ಮ DSP office. ಆ ಜಾಗ ಈಗ ಹಾಸ್ಪಿಟಲ್ ಬಗ್ಗೆ ಎಕ್ವೈರ್ ಆಗಿದೆ. ಹಾಸ್ಪಿಟಲ್ದು ಕನ್ಸ್ಟ್ರಕ್ಷನ್ ಕೂಡ ನಡ್ತಾ ಇದೆ. ಸೊ ಆ ಜಾಗದಿಂದ ನಾವು ಈಗ ನಮ್ಮ ಟೌನ್ ಸ್ಟೇಷನ್ ಹಿಂದೆ ಒಂದು ಜಾಗ ಇತ್ತು, ಖಾಲಿ ಜಾಗ ಇತ್ತು. ಸೊ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ ಈಗ. ಅದು ಕೂಡ ಮೇ ಬಿ ಟೆಂಪ್ರರಿ ಮಾಡಿದ್ದೀವಿ. ಬೇರೆ ಹೊಸ ಕನ್ಸ್ಟ್ರಕ್ಷನ್ ಬಗ್ಗೆ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಪ್ರಪೋಸಲ್ ಕಳಿಸ್ತೀವಿ ಹೊಸ ಆಫೀಸ್ ಸ್ಟಾರ್ಟ್ ಮಾಡೋಕ್ಕೆ. ಬೈ the time ನಾವು ಈ ಎಲ್ಲ ಪಬ್ಲಿಕ್ಗೆ ಈಸಿ ಆಗುತ್ತೆ. ಈ ಕಾರಣ ಬಗ್ಗೆ ನಾವು ಟೌನ್ ಒಳಗಡೆ ಜಾಗ ನೋಡಿ ನಮ್ಮ ಕ್ವಾರ್ಟರ್ಸ್ ಖಾಲಿ ಇತ್ತು, ಆ ಕ್ವಾರ್ಟರ್ಸಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಈ ಹೊಸ ಆಫೀಸ್ ಹೊಸದಾಗಿ ಸ್ಟಾರ್ಟ್ ಆಗಿದೆ, ಇಲ್ಲಿ ಮತ್ತೆ ಶಿಫ್ಟ್ ಆಗಿ. ಸೊ ನಮ್ಮ ಸೈಡಿಂದ ಎಲ್ಲರಿಗೆ ಬೆಸ್ಟ್ ವಿಶಸ್ ಕೊಡ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಕೆಲಸ ಆಗುತ್ತೆ, ಚೆನ್ನಾಗಿ ನಮ್ಮಲ್ಲಿ ಎಲ್ಲ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಆಗುತ್ತೆ, ಪೀಸ್ಫುಲ್ ಸಿಚುವೇಶನ್ ಮೇಂಟೈನ್ ಆಗುತ್ತೆ. ಆ ಥರದ್ದು ನನಗೆ ನಂಬಿಕೆ ಇದೆ. ಎಲ್ಲ ಆಫೀಸರ್ಸ್ಗೆ ಮತ್ತೆ ಶುಭಾಶಯಗಳು ಕೋರ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.